ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಸ್ವಿಚ್ ಆನ್ ಮಾಡಿದ್ರೆ ಇನ್ನೆಲ್ಲೋ ಬಲ್ಬ್ ಹತ್ತುತ್ತೆ. ಧಮಕಿ ಆಗ್ತಾ ಇದ್ದ ಅಮೆರಿಕ ಈಗ ಸೈಲೆಂಟ್ ಆಗಿ ಮೂಲೆ ಸೇರಿದೆ. ಮೋದಿಯವರು ಬ್ರಿಟನ್ ಪ್ರವಾಸದಲ್ಲಿದ್ರು, ಅವರಿದ್ದಿದ್ದು ಯು ಕೆ ನಲ್ಲಿ, ಆದ್ರೆ ಶಾಕ್ ಹೊಡಿತಾ ಇದ್ದಿದ್ದು ಅಮೆರಿಕಕ್ಕೆ. ಈಗ ಕೊಟ್ಟಿರೋ ಶಾಕ್ ಇದೆಯಲ್ಲ, ಇದು ಅಮೆರಿಕ ಮತ್ತು ಟ್ರಂಪ್ಗೆ ಮೂರನೇ ದೊಡ್ಡ ಶಾಕ್. ಇದರಿಂದಾಗಿ ಅಮೆರಿಕದ ಅಧಿಕಾರಿಗಳು ಎದ್ನೋ ಬಿದ್ನೋ ಅಂತ ಓಡಿ ಓಡಿ ಭಾರತದ ದಿಲ್ಲಿಗೆ ಬರ್ತಾ ಇದ್ದಾರೆ ನೋಡಿ. ಕಾಂಗ್ರೆಸ್ನವರು ಮೋದಿ ಅವರು ಯಾಕೆ ರಿಪ್ಲೈ ಮಾಡ್ತಾ ಇಲ್ಲ? ಪಾಕಿಸ್ತಾನ ಮತ್ತು ಭಾರತದ ಯುದ್ಧ ನಿಲ್ಸಿದ್ದೆ ನಾನು, ನಾನೇ ಸೀಸ್ ಫೈರ್ ಮಾಡಿಸಿದ್ದು ಅಂತ ಡೊನಾಲ್ಡ್ ಟ್ರಂಪ್ ಇಪ್ಪತ್ತೈದು ಬಾರಿ ಹೇಳಿದ್ದಾರೆ. ಇದಕ್ಕೆ ಮೋದಿ ಯಾಕೆ ರಿಪ್ಲೈ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಆದ್ರೆ ಇದೇ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರು ನಿಮ್ಗೆ ಹೇಳೋದೇ ಇಲ್ಲ ಮೋದಿ ಅವರು ಯಾವ ರೀತಿ ಬ್ಯಾಕ್ ಟು ಬ್ಯಾಕ್ ಅಮೆರಿಕ ಮತ್ತು ಟ್ರಂಪ್ಗೆ ಶಾಕ್ ಕೊಡ್ತಾ ಇದ್ದಾರೆ ಅಂತ. ಕಂಪ್ಲೀಟ್ ಸ್ಟೋರಿ ಹೇಳ್ತೀನಿ. ಇದುವರೆಗೂ ಮೋದಿ ಕೊಟ್ಟಿರುವ ಮೂರು ದೊಡ್ಡ ಶಾಕ್ಗಳು, ಹೊಡೆತಗಳು ಅಮೆರಿಕ ಮತ್ತು ಟ್ರಂಪ್ಗೆ ಏನು? ಮೋದಿ ಅವರ ಈ ಬ್ರಿಟನ್ ಯಾತ್ರೆ ವಿಶ್ವಕ್ಕೆ ಒಂದು ಸಂದೇಶ, ಟ್ರಂಪ್ ರನ್ನ ನಂಬಬೇಡಿ, ಇದು ಕೇವಲ ಸೌಂಡ್ ಮಾಡೋ ಪಾತ್ರೆ, ಕೆಲಸಕ್ಕೆ ಬರಲ್ಲ ಅನ್ನೋ ಸಂದೇಶನ ಬ್ರಿಟನ್ ನಲ್ಲಿ ನಿಂತು ಕೊಟ್ಟಿದ್ರು ನರೇಂದ್ರ ಮೋದಿ. ಮೊದಲೇನ್ ಹೇಳಿತ್ತು ಇದೇ ಟ್ರಂಪ್ ಮತ್ತು ಅಮೆರಿಕ, ಒಂಬತ್ತನೇ ತಾರೀಕು ಜುಲೈ ಒಳಗೆ ನಮ್ಮ ಬಳಿ ಟ್ರೇಡ್ ಡೀಲ್ ಮಾಡಿಕೊಂಡು ಬಿಡಿ, ಒಂಬತ್ತನೇ ತಾರೀಕು ಜುಲೈ ನಂತರ ಸ್ಯಾಂಕ್ಷನ್ ಆಗ್ತೇವೆ, ಟ್ಯಾರಿಫ್ ಆಗ್ತೇವೆ ಅಂತ ಬೆದರಿಸಿತ್ತು ಅಮೆರಿಕ. ಒಂಬತ್ತನೇ ತಾರೀಕು ಜುಲೈ ಕಳೆದೋಯ್ತು ತಾನೆ, ಇವತ್ತು ಇಪ್ಪತ್ತೈದು ಜುಲೈ. ಆದ್ರೆ ಡೆಡ್ ಲೈನ್ ನ ಮತ್ತೆ ಎಕ್ಸ್ಟೆಂಡ್ ಮಾಡ್ತು ಅಮೆರಿಕ. ಒಂದನೇ ತಾರೀಕು ಆಗಸ್ಟ್ ವರೆಗೂ ಟೈಮ್ ಇದೆ ಅಂತು. ಫಸ್ಟ್ ಆಗಸ್ಟ್ ಇನ್ನೂ ಬಂದಿಲ್ಲ. ಆದ್ರೆ ಟ್ರೇಡ್ ಡೀಲ್ ಯಾವಾಗ ಆಗೋದು? ಎರಡೂ ಪಕ್ಷಗಳು ಒಮ್ಮತ ಸಹಮತ ವ್ಯಕ್ತಪಡಿಸಿದ ಮೇಲೆ. ಅವರು ಡೆಡ್ ಲೈನ್ ಕೊಟ್ಟ ಮಾತ್ರಕ್ಕೆ ನಾವೇನು ಅವರ ಅಡಿಯಾಳ? ಪಾಕಿಸ್ತಾನದ ರೀತಿ ಭಿಕ್ಷಾಪಾತ್ರೆ ಹಿಡಿದು ಪ್ರಪಂಚದಾದ್ಯಂತ ಭಿಕ್ಷೆ ಬೇಡೋ ರಾಷ್ಟ್ರನ? ಹೌದಪ್ಪ, ನಿಮ್ಮ ಋಣದಲ್ಲಿದ್ದೇವೆ, ನೀವು ಹೇಳಿದಂತೆ ಕೇಳ್ತೇವೆ ಅನ್ನೋದಕ್ಕೆ ಇದು ಆತ್ಮನಿರ್ಭರ ಭಾರತ. ಈಗ ಅಮೆರಿಕದಿಂದ ಟೀಮ್ ಬರ್ತಾ ಇದೆ ಭಾರತಕ್ಕೆ. ಅದು ಯಾವಾಗ? ಸೆಕೆಂಡ್ ವೀಕು ಆಗಸ್ಟ್ ತಿಂಗಳಲ್ಲಿ. ಇದರ ಅರ್ಥ ಫಸ್ಟ್ ಆಗಸ್ಟ್ ಒಳಗೆ ಡೀಲ್ ಮಾಡ್ಕೊಂಡ್ಬಿಡಿ ಅಂತ ಡೆಡ್ ಲೈನ್ ಏನ್ ಮತ್ತೆ ವಿಸ್ತರಿಸಿದ್ರು, ಅದು ಡಮಾರ್. ಈಗ ಅಮೆರಿಕ ಭಾರತದಿಂದ ಹೋಗ್ತಾ ಇದ್ದ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಮೇಲೆ ತಾರೀಫ್ ಹಾಕಿತ್ತು. ಅದರ ಬಗ್ಗೆ ಮುಂದೆ ಹೇಳ್ತೀನಿ. ಅದೆಲ್ಲದಕ್ಕಿಂತ ದೊಡ್ಡ ಶಾಕ್ ಈಗ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಬ್ರಿಟನ್ ವಿಸಿಟ್ ಇಂದ ಆಗಿರೋದು. ಭಾರತದ ಅಧಿಕಾರಿಗಳು ಅಮೆರಿಕಕ್ಕೆ ಹೋಗಿ ಐದು ಸುತ್ತಿನ ಮಾತುಕತೆ ನಡೆಸಿದ್ರು. ಅದರಿಂದ ಯಾವುದೇ ಯೂಸ್ ಆಗ್ಲಿಲ್ಲ, ಯಾವುದೇ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಬೇಸತ್ತ ಮೋದಿ ವಾಪಸ್ ಬಂದ್ಬಿಡಿ, ಭಾರತದ ನಿಯೋಗನ ವಾಪಸ್ ಕರೆಸಿಕೊಂಡ್ರು. ಯಾವಾಗ ಮೋದಿ ಮತ್ತು ಬ್ರಿಟನ್ ಒಂದಾಗೋದಕ್ಕೆ ಶುರುವಾಯ್ತೋ ಈಗ ಟ್ರಂಪ್ಗೆ ಗಾಬರಿ ಶುರುವಾಗಿದೆ. ತಮ್ಮ ನಿಯೋಗನ ಗಡ್ಬಡಿನಲ್ಲಿ ಭಾರತಕ್ಕೆ ಕಳಿಸ್ತಾ ಇದ್ದಾರೆ, ಹೋಗಿ ಮೋದಿ ಜೊತೆಗೆ ಮಾತಾಡಿ ವ್ಯಾಪಾರ ಕುದುರಿಸಿ ಅಂತ. ಭಾರತ ಮತ್ತು ಅಮೆರಿಕದ ನಡುವೆ ಐದನೇ ರೌಂಡ್ ಮಾತುಕತೆ ನಡೀತಾ ಇತ್ತು ಆ ಕಡೆ. ಈ ಕಡೆ ಟ್ರಂಪ್ರು ಇನ್ನಿಲ್ಲದಂತೆ ಕಿರಿಕಿರಿ ಮಾಡ್ತಾ ಇದ್ರು.
ಮಳೆಗಾಲದಲ್ಲಿ ಯಾವ ರೀತಿ ಕಪ್ಪೆ ವಟವಟ ಅಂತ ವಟಗುಟ್ಟುತ್ತೋ ಆ ರೀತಿ ವಟಗುಟ್ಟೋದಕ್ಕೆ ಶುರು ಮಾಡಿದ್ರು. ಫಸ್ಟ್ ಆಗಸ್ಟ್ ಒಳಗೆ ಆಗ್ಲೇಬೇಕು, ಇಲ್ಲದೆ ಹೋದ್ರೆ ನೂರು ಪರ್ಸೆಂಟ್ ಟ್ಯಾರಿಫು, ನೂರೈವತ್ತು, ಇನ್ನೂರು ಅಂತೆಲ್ಲ ರಾಗಾಲಾಪ. ಆದ್ರೆ ಭಾರತ ಬಡಪೋಲೆ ಟ್ರಂಪ್ ರೀತಿ ಸೌಂಡ್ ಮಾಡಲ್ಲ, ಸೈಲೆಂಟ್ ಆಗಿ ಆಕ್ಷನ್ ಮಾಡಿ ತೋರಿಸುತ್ತೆ. ನೀವೇ ನೋಡಿ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ವಿರೋಧಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಹೆಸರು ಯಾವತ್ತಾದ್ರೂ ಹೇಳಿದ್ದನ್ನ ಕೇಳಿದೀರಾ? ಹೆಸರೇಳದೆ ಅಣಿಯುವ ತಂತ್ರ ಅದು. ಅಂದ್ರೆ ವಿರೋಧಿಯ ಬಲವನ್ನ ಕಡೆಗಣಿಸೋದಲ್ಲ, ಅವರ ಸಂಪೂರ್ಣ ಬಲವನ್ನ ಗ್ರಹಿಸಿ ಸೈಲೆಂಟ್ ಆಗೇ ರಣನೀತಿ ರಚಿಸಿ ಅಟ್ಯಾಕ್ ಮಾಡೋದು. ಅದನ್ನೇ ನರೇಂದ್ರ ಮೋದಿ ಅವರು ಅಮೆರಿಕದ ವಿರುದ್ಧನೂ ಮಾಡ್ತಾ ಇರೋದು. ಭಾರತ ಸಹ ತನ್ನದೇ ಆದ ಮಟ್ಟದಲ್ಲಿ ಶಕ್ತಿ ಸಾಮರ್ಥ್ಯ ಹೊಂದಿದೆ, ಅದನ್ನ ಪ್ರದರ್ಶನ ಮಾಡಿದೆ. ಅದು ಬ್ರಿಟನ್ ವಿಸಿಟ್ ರೂಪದಲ್ಲಿ ನಿಮಗೆ ಕಾಣ್ತಾ ಇದೆ. ಒಂಬತ್ತನೇ ತಾರೀಕು ಡೆಡ್ ಲೈನ್ ಕೊಟ್ರು, ಅದು ಪಾಸ್ ಆಯ್ತು. ಒಂದನೇ ತಾರೀಕು ಡೆಡ್ ಲೈನ್ ಕೊಟ್ಟಿದ್ದಾರೆ, ಮತ್ತೆ ತಮ್ಮ ನಿಯೋಗನ ಭಾರತಕ್ಕೆ ಕಳಿಸ್ತಾ ಇದ್ದಾರೆ. ಅದರ ಅರ್ಥ ಒಂದನೇ ತಾರೀಕಿನ ಡೆಡ್ ಲೈನ್ಗೆ ಯಾವುದೇ ಬೆಲೆ ಇಲ್ಲ. ಅಂದ್ರೆ ಭಾರತ, ನೀನು ಡೆಡ್ ಲೈನ್ ಕೊಡ್ತಾ ಇರು, ನಾನು ಅದನ್ನ ಬ್ರೇಕ್ ಮಾಡ್ತಾ ಇರ್ತೀನಿ. ಹೆಚ್ಚು ಕಡಿಮೆ ಟ್ರಂಪ್ ಮತ್ತು ಅಮೆರಿಕಕ್ಕೆ ಕಪಾಳ ಮೋಕ್ಷ ಮಾಡಿದಂತೆ ಇದು ಭಾರತ. ನೀವು ಬೇಕಾದ್ ಮಾಡಿ, ನಮ್ಮಲ್ಲಿ ಕೃಷಿ ಉತ್ಪನ್ನ ಮತ್ತು ಡೈರಿ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಅಮೆರಿಕದ ಕಂಪನಿಗಳಿಗೆ ಎಂಟ್ರಿ ಕೊಡಲ್ಲ. ಇವ್ರು ಹೇಳೋದು ನಮ್ಮ ದೇಶದ ರೈತರ ಹೊಟ್ಟೆ ಮೇಲೆ ಹೊಡೆದು ಅಮೆರಿಕನ್ನರ ಹೊಟ್ಟೆ ತುಂಬಿಸ್ಬೇಕಂತೆ ನೋಡಿ. ಟ್ರಂಪ್ ಮೊದ್ಲೇ ಹುಚ್ಚಪ್ಪ, ಏನ್ ಬೇಕಾದ್ರೂ ಮಾಡಬಹುದು. ಇದು ಭಾರತಕ್ಕೂ ಗೊತ್ತಿದೆ. ಹೆಚ್ಚು ಅಂದ್ರೆ ಏನ್ ಮಾಡಬಹುದು? ಸ್ಯಾಂಕ್ಷನ್ ಹಾಕಬಹುದು, ಟ್ಯಾರಿಫ್ ಹಾಕಬಹುದು, ಅಷ್ಟೇ ತಾನೇ. ಇದೇ ಸ್ಯಾಂಕ್ಷನ್ ಮತ್ತು ಟ್ಯಾರಿಫ್ ನ ಇರಾನ್ ಮತ್ತು ರಷ್ಯಾದ ಮೇಲೂ ದಶಕಗಳಿಂದ ಅಮೆರಿಕ ಹಾಕ್ತಾ ಬಂದಿದೆ. ಏನಾಗಿದೆ? ಭಾರತ ಬಂಡತನಕ್ಕೆ ಬಿದ್ದಿದೆ. ನೀನು ನನ್ನ ಜೊತೆಗೆ ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ನನ್ನ ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ ಆಗಬೇಕು, ಇಲ್ಲದೆ ಹೋದ್ರೆ don't care. ಬೇರೆ ದೇಶಗಳೆಲ್ಲ ಎದ್ನೋ ಬಿದ್ನೋ ಅಂತ ಟ್ರಂಪ್ ಜೊತೆಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ, ನಮ್ಮ ದೇಶಕ್ಕೆ ಸ್ಯಾಂಕ್ಷನ್ ಹಾಕ್ಬೇಡಿ, ಟ್ಯಾರಿಫ್ ಹಾಕಬೇಡಿ, ಡೀಲ್ ಮಾಡ್ಕೊಂಡ್ ಬಿಡೋಣ ಅಂತ. ಆದ್ರೆ ಭಾರತ ಇದೆಲ್ಲದಕ್ಕೂ ಡೆಡ್ ಅಪೋಸಿಟ್ ಮಾಡ್ತಾ ಇರೋದು. ಮಾರುಕಟ್ಟೆ ನಮ್ದು, ನಿಮಗೆ ನಮ್ಮ ಅವಶ್ಯಕತೆ ಜಾಸ್ತಿ ಇದೆಯೋ ಹೊರತು ನಮಗೆ ನಿಮ್ಮ ಅವಶ್ಯಕತೆ ಜಾಸ್ತಿ ಇಲ್ಲ. ಬೇಕಿದ್ರೆ ನೀನೇ ಬಾ, ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಒಪ್ಪಿ ವ್ಯಾಪಾರ ಒಪ್ಪಂದ ಮಾಡ್ಕೊಳ್ಳೋದಾದ್ರೆ ಮಾಡಿಕೊಳ್ಳಿ, ಇಲ್ಲದೆ ಹೋದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. ಇದು ಟ್ರಂಪ್ ರನ್ನ ಕನಲಿ ಕಂಗಾಲಾಗುವಂತೆ ಮಾಡಿದೆ. ನಾನೇ ಇನ್ನೊಬ್ರ ಮೇಲೆ ಸವಾರಿ ಮಾಡೋನು, ಇದೇನಿದು ಭಾರತ ನನ್ನ ಮೇಲೆ ಸವಾರಿ ಮಾಡ್ತಾ ಇದೆಯಲ್ಲ ಅಂತ. ಹೆಚ್ಚು ಕಡಿಮೆ ಹುಚ್ಚರಂತಾಗೋಗಿದ್ದಾರೆ ಟ್ರಂಪ್. ಇಂಡೋನೇಷ್ಯಾ ಮತ್ತು ಜಪಾನ್ ನಂತಹ ರಾಷ್ಟ್ರಗಳ ಜೊತೆಗೆ ಕೇವಲ ಫೋನ್ ನಲ್ಲಿ ಸಂಭಾಷಣೆ ಮಾಡೋ ಮೂಲಕ ಟ್ರೇಡ್ ಡೀಲ್ ಫೈನಲ್ ಮಾಡಿದ್ದಾರೆ. ಆದ್ರೆ ಭಾರತದ ಜೊತೆಗೆ ಐದೈದು ಸುತ್ತಿನ ಮಾತುಕತೆ ಮಾಡಿದ ನಂತರ ಸಹ ಮೋದಿಯ ಮನವೊಲಿಸೋದಕ್ಕೆ ಸಾಧ್ಯ ಆಗಿಲ್ಲ.
ಅಮೆರಿಕದ ಜೊತೆಗೆ ಟ್ರೇಡ್ ಡೀಲ್ ಫೈನಲ್ ಆಗಿದೆ. ಜಪಾನ್ದು ಹದಿನೈದು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿದ್ದಾರೆ ಜಪಾನ್ಗೆ. ಐವತ್ತು ಸಾವಿರ ಕೋಟಿ ಡಾಲರ್ನಷ್ಟು ಜಪಾನ್ ದೇಶ ಅಮೆರಿಕದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೆ. ಇಂಡೋನೇಷ್ಯಾ, ಜಪಾನು, ವಿಯೆಟ್ನಾಂ ದೇಶಗಳಂತಹ ಬಲಿಷ್ಠ ದೇಶಗಳನ್ನೇ ಬಗ್ಗಿಸಿ ಟ್ರೇಡ್ ಡೀಲ್ ಮಾಡ್ಕೊಂಡಿದ್ದೇನೆ. ಆದ್ರೆ ಭಾರತ ಜಪ್ಪಯ್ಯ ಅಂತ ಇಲ್ವಲ್ಲ ಅನ್ನೋದು ಟ್ರಂಪ್ರ ಖೇದ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ರೇ ಹೇಳಿದ್ರು ಮೋದಿಯ ಬಗ್ಗೆ, ಮೋದಿ ಬಹಳ ಕಠಿಣವಾದಿ, ಚೌಕಾಸಿ ಜಾಸ್ತಿ ಮಾಡ್ತಾರೆ, ಅವರ ಜೊತೆಗೆ ಮಾತಾಡಿ ಒಪ್ಪಂದ ಕುದುರಿಸಿಕೊಳ್ಳೋದು ಬಹಳ ಕಷ್ಟ. ಯಾಕಂದ್ರೆ ನೇಷನ್ ಫಸ್ಟು, ದೇಶಕ್ಕೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾತ್ರ ಮಾಡೋದು. ನಮಗೆ ಲಾಸ್ ಮಾಡಿಕೊಂಡು ನಮ್ಮ ದೇಶದ ರೈತರ ಹೊಟ್ಟೆ ಮೇಲೆ ಹೊಡೆದು ಬೇರೆ ದೇಶಕ್ಕೆ ಅನುಕೂಲ ಮಾಡಿಕೊಡುವ ಜರೂರತ್ತು ನಮಗೇನೂ ಇಲ್ಲ. ಅಮೆರಿಕದೊಂದಿಗೆ ಟ್ರೇಡ್ ಡೀಲ್ ಆಗೋದಿದ್ರೆ ಅದು ಡೈರಿ ಉತ್ಪನ್ನ ಮತ್ತು ಕೃಷಿ ಮಾರುಕಟ್ಟೆ ಹೊರತುಪಡಿಸಿದ ಡೀಲ್ ಮಾತ್ರ ಸಾಧ್ಯ. ನಮ್ಮ ಷರತ್ತುಗಳಿಗೆ ಒಪ್ಪಿ ಟ್ರೇಡ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ಇಲ್ಲ ಸಲ್ಲದ ಡೆಡ್ ಲೈನ್ ಗಳನ್ನ ಹಾಕೋದಿಕ್ಕೆ ಬರಬೇಡಿ. ನೀವು ಒಂದಲ್ಲ ಎರಡಲ್ಲ ನೂರು ಬಾರಿ ಡೆಡ್ ಲೈನ್ ಹಾಕಿದ್ರು ಅದನ್ನ ಮುರಿಯೋದೇ ಸಿದ್ಧ. ಭಾರತದಿಂದೇನು ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಹೋಗ್ತಾ ಇತ್ತು ಅಮೆರಿಕಕ್ಕೆ, ಅದರ ಮೇಲೆ ಟ್ಯಾರಿಫ್ ಹಾಕಿದೆ ಟ್ರಂಪ್ ಸರ್ಕಾರ. ಈಗ ಭಾರತ ಸಹ ಕೆಲವು ದಿನಗಳ ಕಾಲ ವೇಟ್ ಮಾಡ್ತು, ನಂತರ ಡಬ್ಲ್ಯೂ ಟಿ ಒಗೆ ಹೋಗಿ. ಈ ರೀತಿ ಟ್ರಂಪ್ ಸರ್ಕಾರ ನಿಯಮ ಬಾಹಿರವಾಗಿ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದೆ. ನಾವು ಸಹ ಅಮೆರಿಕದಿಂದ ಭಾರತಕ್ಕೆ ಬರುವ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಮೇಲೆ ಟ್ಯಾರಿಫ್ ಹಾಕ್ತೇವೆ. ಸ್ಪಷ್ಟವಾಗಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ಗೆ ಮನವರಿಕೆ ಮಾಡಿಕೊಟ್ಟಿದೆ ಭಾರತ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈ ಹುಚ್ಚಪ್ಪ ಭಾರತದ ಅಲ್ಯೂಮಿನಿಯಂ ಮತ್ತು ಸ್ಟೀಲ್ಗೆ ಟ್ಯಾರಿಫ್ ಹಾಕಿರೋದ್ರಿಂದ ಅವುಗಳ ಬೆಲೆ ಅಮೆರಿಕದಲ್ಲಿ ಗಗನಕ್ಕೇರಿದೆ, ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನ ತಿರುಗಿ ಬೀಳ್ತಾ ಇದ್ದಾರೆ ಟ್ರಂಪ್ ಸರ್ಕಾರದ ವಿರುದ್ಧ. ಇದೆಂತ ವ್ಯಕ್ತಿನ ನಾವು ಅಧಿಕಾರಕ್ಕೆ ತಂದ್ವಿ ಅಂತ. ಈಗ ಬ್ರಿಟನ್ನೊಂದಿಗೆ ಭಾರತ ಮಾಡ್ಕೊಂಡಿರುವ ಟ್ರೇಡ್ ಡೀಲ್ ಒಂದು ದೊಡ್ಡ ಮೈಲ್ ಸ್ಟೋನು. ಇದರಿಂದ ಅಮೆರಿಕದ ಮೇಲೆ ಒತ್ತಡ ಬೀಳ್ತಾ ಇದೆ. ಅಮೆರಿಕದ ಜನರೇ ಹೇಳ್ತಾ ಇದ್ದಾರೆ, ಭಾರತ ಬ್ರಿಟನ್ನೊಂದಿಗೆ ಟ್ರೇಡ್ ಡೀಲ್ ಮಾಡ್ಕೊಂಡಿದೆ, ನಿಮ್ ಕೈಲಿ ಯಾಕೆ ಆಗ್ತಾ ಇಲ್ಲ? ಯಾಕಂದ್ರೆ ಭಾರತವನ್ನು ಹೊರತುಪಡಿಸಿದ ಟ್ರೇಡ್ ಡೀಲು ಅಮೆರಿಕಕ್ಕೆ ಸಾಧ್ಯನೇ ಇಲ್ಲ. ಅದು ಡೊನಾಲ್ಡ್ ಟ್ರಂಪ್ಗೂ ಗೊತ್ತಿದೆ, ಅಮೆರಿಕದ ಜನಕ್ಕೂ ಗೊತ್ತಿದೆ. ಭಾರತದಲ್ಲಿ ಕಡಿಮೆ ಬೆಲೆಗೆ ಉದ್ಯೋಗಕ್ಕೆ ಸಿಗುವ ಹ್ಯೂಮನ್ ರಿಸೋರ್ಸ್ ಇದೆ. ನಮ್ಮಲ್ಲಿ ನಾಲ್ಕು ಜನಕ್ಕೆ ಕೊಡುವ ಸಂಬಳನ ಅಲ್ಲಿ ಒಬ್ಬರಿಗೆ ಕೊಡ್ಬೇಕಾಗತ್ತೆ. ಒಟ್ಟಾರೆ ಯಾವುದೇ ಕೋನದಿಂದ ನೋಡಿದ್ರೂ ಪರಿಸ್ಥಿತಿ ಭಾರತದ ಪರವಾಗೇ ಇದೆ. ಹಾಗಾಗಿ ಭಾರತ ಯಾವುದಕ್ಕೂ ಜಗ್ತಾನೂ ಇಲ್ಲ, ಬಗ್ತಾನೂ ಇಲ್ಲ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.